ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣ ಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿಯ ವಿಚಾರ. ನಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಗಳು ನಾವು ಪಡ್ತಾ ಇರ್ತೀವಿ. ಎಷ್ಟೇ ದುಡಿದ್ರೂ ಕೂಡ ದುಡ್ಡು ಕೈಯಲ್ಲಿ ನಿಲ್ಲಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ನೀವು ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಬೇಕು ಮನೆಯಲ್ಲಿ. ಆ ಪೂಜೆ ಮಾಡುವಂಥ ವಿಧಾನ ಹೇಗೆ, ಯಾವ ಪೂಜೆ ಅದು ಅಂತಕ್ಕಂಥ ವಿಚಾರವನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆ ಒಂದು ಪೂಜೆಯಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಉಂಟಾಗತ್ತೆ, ನಿಮ್ಮ ಆತ್ಮ ಬಲ, ಆತ್ಮಸ್ಥೈರ್ಯ ಹೆಚ್ಚಾಗತ್ತೆ, ಮನೆಯಲ್ಲಿ ನಿಮಗೆ ಸಂತಸದ ವಾತಾವರಣ ಬರುತ್ತೆ, ಅನುಕೂಲ ಆಗತ್ತೆ, ಎಲ್ಲ ಕೆಲಸದಲ್ಲೂ ಕೂಡ ವಿಜಯ ಪ್ರಾಪ್ತಿಯಾಗತ್ತೆ. ತುಂಬ ಸಂತೋಷವಾಗಿ ಅನುಕೂಲವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ನಡಿಬೇಕು, ನಿಮ್ಮ ಜೀವನದಲ್ಲಿ ಅದೃಷ್ಟ ಬರಬೇಕು ಅಂದರೆ ನೀವು ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ನೋಡಿ, ಧನಲಕ್ಷ್ಮಿ ಪೂಜೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ದೀಪಾವಳಿಯ ದಿನ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಆ ಒಂದು ಧನಲಕ್ಷ್ಮಿ ಪೂಜೆಯನ್ನು ದೀಪಾವಳಿ ಅಲ್ಲದೇ ಒಂದು ವಿಶೇಷ ರೀತಿಯಲ್ಲಿ ನೀವು ಹುಣ್ಣಿಮೆಯ ದಿನ, ಅಂದರೆ ಒಂದು ಸುಮಾರು ಒಂದು ಐದು ಹುಣ್ಣಿಮೆ ಅಥವಾ ಒಂಬತ್ತು ಹುಣ್ಣಿಮೆಗಳ ಕಾಲ ಧನ ಧನಲಕ್ಷ್ಮಿ ಪೂಜೆಯನ್ನು ಮಾಡಿದ್ರೆ ಮನೆಯಲ್ಲಿ ನಿಮ್ಮ ಆ ಒಂದು ಸಂಕಟ, ದುಃಖ ಅಂತಕ್ಕಂಥದ್ದು ಎಲ್ಲವೂ ಕೂಡ ಮಾಯ ಆಗಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ನೀವು ಹೊಂದುತ್ತೀರ. ಅಂಥ ಒಂದು ಧನಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕಾದ್ರೆ ಹೇಗೆ ಈ ಒಂದು ಪೂಜೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಈ ಮಾರ್ವಾಡಿ ಸಂಪ್ರದಾಯದಲ್ಲಿ ಧನಲಕ್ಷ್ಮಿ ಪೂಜೆ ಅಂತಕ್ಕಂಥದ್ದು ಮಾಡ್ತಾರೆ ದೀಪಾವಳಿಯ ದಿನ. ಆದರೆ ನಮ್ಮ ಒಂದು ಸಂಪ್ರದಾಯಗಳಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ಹುಣ್ಣಿಮೆಯ ದಿನ ಎಷ್ಟು ಬೆಳಿಗ್ಗೆ ಆಗುತ್ತೋ ಅಷ್ಟು ಬೆಳಿಗ್ಗೆ, ಬ್ರಾಹ್ಮಿ ಮುಹೂರ್ತ ಅಂತೇಳಿ ಕರಿತೀವಿ, ನಾಲ್ಕರಿಂದ ಆರು ಗಂಟೆ ಒಳಗಡೆ ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇಲ್ಲ ಗುರುಗಳೇ, ನನ್ನ ಕೈಲಿ ಮಾಡೋಕ್ಕಾಗಲೇ ಇಲ್ಲ ಅಂದಾಗ ಸು ಚಂದ್ರ ಯಾವಾಗ ಉದಯ ಆಗ್ತಾನಲ್ಲ ಆ ಟೈಮಲ್ಲಿ ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ಸಾಯಂಕಾಲ ಟೈಮಲ್ಲಿ ಮಾಡ್ಬೋದು.
ಹೆಂಗೆ ಮಾಡಬೇಕು ಅಂದರೆ, ಒಂದು ಕಲಶದ ತಂಬಿಗೆ, ಆ ತಂಬಿಗೆ ತಾಮ್ರದಾಗಿರಬೇಕು, ಬೆಳ್ಳಿದಾಗಿರಬೇಕು ಅಥವಾ ಚಿನ್ನದಾಗಿರಬೇಕು. ಈ ಮೂರು ಬಿಟ್ಟು ಬೇರೆ ಯಾವುದೇ ಲೋಹದ್ದು ಇರಬಾರ್ದು. ತಾಮ್ರ, ಚಿನ್ನ ಅಥವಾ ಬೆಳ್ಳಿ. ತಾಮ್ರ ಎಲ್ಲರಿಗೂ ಸಿಗೋದ್ರಿಂದ ತಾಮ್ರದ ಚಂಬನ್ನು ನೀವು ಇಟ್ಕೋಬೋದು. ಅದರಲ್ಲೂ ಅಷ್ಟಲಕ್ಷ್ಮಿ ಚಂಬು ಅಂತ ಬರುತ್ತೆ ತಾಮ್ರದಲ್ಲಿ. ಆ ಅಷ್ಟಲಕ್ಷ್ಮಿ ಚಂಬು ಇದ್ದಾಗ ಇನ್ನೊಂದಷ್ಟು ಒಳ್ಳೆಯ ಒಂದು ಅನುಕೂಲಗಳು, ಅಭಿವೃದ್ಧಿಗಳು ಆಗುತ್ತೆ. ಅಂತಹ ಒಂದು ತಂಬಿಗೆಯನ್ನು ತಂದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ, ಅಕ್ಕಿಯ ಮೇಲೆ ಸ್ವಸ್ತಿಕ್ ಅಂತಕ್ಕಂಥ ಮಾರ್ ಒಂದು ಚಿತ್ರವನ್ನು ಅರಿಶಿಣದಲ್ಲಿ ಕುಂಕುಮದಲ್ಲಿ ಬರೆದು ಅದರ ಮೇಲೆ ಈ ಒಂದು ಕಲಶವನ್ನು ಸ್ಥಾಪನೆ ಮಾಡಬೇಕು. ಆ ಒಂದು ಕಲಶವನ್ನು ಸ್ಥಾಪನೆ ಮಾಡಿದ ಮೇಲೆ ಅದರ ಒಳಗಡೆ ಅಕ್ಕಿ, ಪಂಚಫಲ ಅಂದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಖರ್ಜೂರ, ಕಲ್ಸಕ್ಕರೆ, ಉತ್ತತ್ತೆ, ಇದನ್ನು ಪಂಚಫಲ ಅಂತ ಹೇಳಿ ಕರಿತೀವಿ ನಾವು. ಆ ಪಂಚಫಲ ಮತ್ತು ಒಂದಷ್ಟು ಚಿನ್ನ ಬೆಳ್ಳಿ ಏನಿದ್ರೂ ಕೂಡ ಹಣ ಕಾಸು ಅದರೆಲ್ಲ ಹಾಕಿಬಿಟ್ಟು ಒಂದು ದೊಡ್ಡದಾಗಿರ್ತಕ್ಕಂಥ ತೆಂಗಿನಕಾಯನ್ನು ಸೀದಾ ನಿಲ್ಲಿಸಬಾರ್ದು, ಉಲ್ಟಾ ಉಲ್ಟಾ ಮಲಗಿಸ್ಬೇಕು. ಅದ್ರ ಮೇಲೆ ಮಲಗಿಸ್ಬಿಟ್ಟು ಅದ್ರ ಮೇಲೆ ಒಂದು ಕೆಂಪು ಬ್ಲೌಸ್ ಪೀಸನ್ನು ಒದಿಸ್ಬೇಕು. ಹೊದಿಸಿ ಅದಕ್ಕೆ ಒಂದು ಹೂವಿನ ಹಾರವನ್ನು ಹಾಕಿ ಧನಲಕ್ಷ್ಮಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಫಸ್ಟು ಅರಿಶಿನ, ಕುಂಕುಮ, ಗಂಧ, ಪುಷ್ಪ, ಅಕ್ಷತೆ, ಅಷ್ಟೋತ್ತರ, ಆಮೇಲೆ ಊದ್ಬತ್ತಿ, ಧೂಪ ಹಾಕುವಂಥದ್ದು, ನೈವೇದ್ಯ ಮಾಡುವಂಥದ್ದು, ಆರತಿ ಮಾಡುವಂಥದ್ದು, ಇದೆಲ್ಲವೂ ಆದಮೇಲೆ ಆ ಲಕ್ಷ್ಮಿಗೆ ಒಂದು ನಿಮ್ಮ ಒಂದು ಪ್ರಾರ್ಥನೆ ಹಾಡಿನ ಮುಖಾಂತರನೋ, ಶ್ಲೋಕದ ಮುಖಾಂತರನೋ ಅಥವಾ ಡೈರೆಕ್ಟಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿ ಆ ಧನಲಕ್ಷ್ಮಿ ಕುರಿತು ಒಂದು ಜಪವನ್ನು ಮಾಡಬೇಕಾಗತ್ತೆ. ಆ ಜಪ ಮಂತ್ರವನ್ನು ನಾನು ಹೇಳ್ಕೊಡ್ತೀನಿ. ಅದೇ ರೀತಿಯಲ್ಲಿ ಐವತ್ತ ಒಂದು ಸರಿ ಈ ಜಪವನ್ನು ಮಾಡಬೇಕು. ಮಾಡಿದ ಮೇಲೆ ಆ ದೇವಿಗೆ ಹೂವು ಅಕ್ಷತೆಯನ್ನು ಸಮರ್ಪಣೆ ಮಾಡಿ ಆ ಒಂದು ತೆಂಗಿನಕಾಯಿಯನ್ನು ತೆಗೆದು ವಿಸರ್ಜನೆ ಮಾಡಿ ಇಟ್ಬಿಡಬೇಕು. ಇದೇ ಥರ ಐದು ಹುಣ್ಣಿಮೆ ಅಥವಾ ಒಂಬತ್ತು ಹುಣ್ಣಿಮೆಗಳ ಕಾಲ ಈ ಒಂದು ಪೂಜೆಯನ್ನು ಮಾಡಬೇಕು. ಈ ಒಂದು ಪೂಜೆಯನ್ನು ನೀವು ಪ್ರಾರಂಭ ಮಾಡಿದ್ಮೇಲೆ ನಿಮ್ಮ ಮನೆಯಲ್ಲಿ ಅನುಕೂಲ, ಐಶ್ವರ್ಯ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿ ಬರುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಪೂಜೆ. ಮಂತ್ರ ಏನಪ್ಪ ಅಂದರೆ ಶ್ರೀಂ ಶ್ರೀಂ ಐಂ ಕ್ಲೀಂ ಲಂ ಮಹಾಲಕ್ಷ್ಮಿಯೇ ನಮೋ ನಮಃ. ಈ ಒಂದು ಧನಲಕ್ಷ್ಮಿ ಮಂತ್ರವನ್ನು ಐವತ್ತೊಂದು ಸರಿ ಹೇಳಿ ಆಮೇಲೆ ಕಲಶವನ್ನು ಉದ್ಯಾಪನೆ ಮಾಡಿ, ಅದೇ ಥರ ಐದು ಹುಣ್ಣಿಮೆ ಅಥವಾ ಒಂಬತ್ತು ಹುಣ್ಣಿಮೆಗಳ ಕಾಲ ಮಾಡಿ ಕೊನೆಗೆ ಕೊನೆಯ ಹುಣ್ಣಿಮೆ ದಿವಸ ಆ ಕಲಶವನ್ನು, ಅಂದರೆ ಆ ತಾಮ್ರದ್ದು ಏನಿದೆ ಕಲಶ ಏನಿದೆ ಅದನ್ನು ನಿಮ್ಮ ಮನೆ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಹೆಣ್ಣು ಮಕ್ಕಳಿಗೆ ಬ್ಲೌಸ್ ಪೀಸು, ಬಾಗಿನ ಇವೆಲ್ಲ ಕೊಡುವಂಥದ್ದನ್ನು ಮಾಡಿ ತುಂಬ ಅನುಕೂಲ ಅಭಿವೃದ್ಧಿಯನ್ನು ಹೊಂದುತ್ತೀರ. ನಮಸ್ಕಾರ.